ನಟ ಯಶ್ ತಾಯಿಯ ವಿರುದ್ಧ ಭೂ ಒತ್ತುವರಿ ಆರೋಪ ಕೇಳಿ ಬಂದಿದೆ. ಬೆಳ್ಳಂಬೆಳಗ್ಗೆ ಮೂಲ ಮಾಲೀಕರಿಂದ ಕಾಂಪೌಂಡ್ ಅನ್ನು ತೆರವುಗೊಳಿಸಲಾಗಿದೆ. ಹಾಸನ ನಗರದ ವಿದ್ಯಾನಗರದಲ್ಲಿರುವಂತಹ ಯಶ್ ತಾಯಿ ಪುಷ್ಪ ಅವರ ನಿವಾಸ. ಯಶ್ ಅವರ ತಾಯಿ ಪುಷ್ಪ ಅವರು ಒಂದು ನಿವೇಶನಕ್ಕೆ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿದ್ರು. ಆ ಕಾಂಪೌಂಡ್ ಅನ್ನ ತೆರವುಗೊಳಿಸಲಾಗಿದೆ. ಲಕ್ಷ್ಮಮ್ಮ ಎಂಬುವರ ಜಾಗದಲ್ಲಿ ಅಕ್ರಮವಾಗಿ ಕಾಂಪೌಂಡ್ ಹಾಕಿದ್ರು ಅನ್ನುವ ಆರೋಪ ಅವರ ಮೇಲಿದೆ. ಲಕ್ಷ್ಮಮ್ಮ ಅವರಿಗೆ GPA holder ಆಗಿರುವ ದೇವರಾಜು ಅವರು ಇದನ್ನ ತೆರವುಗೊಳಿಸಿದ್ದಾರೆ. ಸುಮಾರು 1,500 ಅಡಿಗೆ ಅಕ್ರಮವಾಗಿ ಅಥವಾ ಅದಕ್ಕಿಂತಲೂ ಜಾಸ್ತಿ ನಿವೇಶನಕ್ಕೆ ಕಾಂಪೌಂಡ್ ಅನ್ನು ಹಾಕಿದ್ರು. ಕೋರ್ಟ್ ಅನುಮತಿಯಂತೆ ಅಕ್ರಮವಾಗಿ ನಿರ್ಮಾಣವಾಗಿದ್ದಂಥ ಕಾಂಪೌಂಡ್ ಅನ್ನ ಈಗ ತೆರವುಗೊಳಿಸಲಾಗಿದೆ. ವಿದ್ಯಾನಗರದಲ್ಲಿರುವ ಈ ನಿವೇಶನ ಸಂಬಂಧಪಟ್ಟಂತೆ ಈಗ ಮತ್ತೊಮ್ಮೆ ಯಶ್ ತಾಯಿ ಸುದ್ದಿಯಲ್ಲಿದ್ದಾರೆ. ಯಶ್ ತಾಯಿ ವಿರುದ್ಧ ಅಕ್ರಮ ಕಾಂಪೌಂಡ್ ಹಾಕಿದ ಆರೋಪ. ಯಶ್ ತಾಯಿ ಪುಷ್ಪ ಪರ ವಕೀಲ ಸಂಜಯ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಕ್ರಮವಾಗಿ ಬಂದು ಕಾಂಪೌಂಡ್ ಅನ್ನು ಒಡೆಯಲಾಗಿದೆ. ಕೋರ್ಟ್ನಲ್ಲಿ ಇಂತಹ ಯಾವುದೇ ಆದೇಶ ಇಲ್ಲ. ಅವರು ಕೇಸ್ ಹಾಕಿರೋ ಆಸ್ತಿಯೇ ಬೇರೆ, ಈಗ ಅವರು ತೆರವು ಮಾಡಿರುವ ಆಸ್ತಿಯೇ ಬೇರೆ. ನಮ್ಮ ಕಕ್ಷಿದಾರರು ದಾಖಲೆಯನ್ನ ಪರಿಶೀಲಿಸಿ ಸೈಟ್ ಅನ್ನ ಖರೀದಿ ಮಾಡಿದ್ದಾರೆ. ಆ ಆದೇಶದ ವಿರುದ್ಧ ನಾವು ಮೇಲ್ಮನವಿಯನ್ನ ಸಲ್ಲಿಸ್ತೇವೆ. ಯಶ್ ತಾಯಿ ಪುಷ್ಪ ಪರ ವಕೀಲ ಸಂಜಯ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸರ್, ಈ ನಿಟ್ಟಿನಲ್ಲಿ ಇವರು ಮಾಡಿರುವಂತ ಕೆಲಸಕ್ಕೆ ಸಂಬಂಧಪಟ್ಟ ನಿರ್ದಿಷ್ಟವಾಗಿ ಯಾವುದೇ ರೀತಿ ಆದೇಶ ಮಾಡಿಲ್ಲ. ತಪ್ಪು ತಿಳುವಳಿಕೆಯಿಂದ ಅಥವಾ ಸಂಪೂರ್ಣವಾಗಿ ತಪ್ಪು ಮಾಹಿತಿಯನ್ನ ಕೊಟ್ಟು ಅವರು ಜನಗಳಿಗಾಗಿರ್ಬೋದು, ಮೀಡಿಯಾದಲ್ಲಾಗಿರ್ಬೋದು ಸುಳ್ಳು ಮಾಹಿತಿಯನ್ನು ಹಬ್ಬಿಸ್ತಾ ಇದ್ದಾರೆ ಅಷ್ಟೇ. ಯಾವುದೇ ರೀತಿ ನಿರ್ದಿಷ್ಟವಾದ ಆದೇಶ ಆ ಕಾಂಪೌಂಡ್ ತೆರವುಗೊಳಿಸಬೇಕು, ಅಕ್ರಮವಾಗಿ ಕಟ್ಟಿದ್ದಾರೆ ಅಂತ ಹೇಳಿ ಎಲ್ಲೂ ಕೂಡ ಯಾವ ನ್ಯಾಯಾಲಯದ ಮುಖಾಂತರ ಕೂಡ, ಯಾವುದೇ ಹೈಕೋರ್ಟ್ನಲ್ಲ, ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ, ಯಾವ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಯಾವುದೇ ರೀತಿ ಆದೇಶ ಹೊರಟಿಲ್ಲ, ಯಾವುದೇ ರೀತಿ ಆದೇಶ ಹೊರಡಿಸಿಲ್ಲ ನ್ಯಾಯಾಲಯ. ಆ ರೀತಿಯಾದ ಆದೇಶ ನ್ಯಾಯಾಲಯದಿಂದ ಬಂದಿದ್ದೆ ಆದ್ರೆ ನಾವು ಕೂಡ ಅದಕ್ಕೆ ತಲೆಬಾಗ್ತೀವಿ, ಎಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಆದ್ರೆ ಯಾವುದೇ ರೀತಿ ನ್ಯಾಯಾಲಯದ ಆದೇಶ ಇಲ್ಲ ಅಂದ್ರೂ ಕೂಡ ಅವರು ಕಾನೂನು ಬಾಹಿರವಾಗಿ ಈ ಕೆಲಸವನ್ನು ಮಾಡಿದ್ದಾರೆ ಸರ್.
ಪುಷ್ಪ ಅವರಿಗೆ
ಖಂಡಿತವಾಗಿ ಇದು ಪುಷ್ಪ ಅವರಿಗೆ ಸೇರಿದಂತ ಆಸ್ತಿ.
ಹೇಗೆ ಬಂದಿದೆ?
ಅವ್ರು ಯಾರ ಹತ್ರ ಖರೀದಿ ಮಾಡಿದ್ರು?
ಅವರು ನೋಂದಾಯಿತ ಕ್ರಯಪತ್ರದ ಮೂಲಕ ಅದರ ಮೂಲ ಮಾಲೀಕರು ಯಾರಿದ್ರು, ಇದು ಮುಂಚೆ ಮಾಲೀಕರು ಏನಿದ್ರು ಅವರಿಂದ ಅವರು ಎಲ್ಲ ಸಂಪೂರ್ಣ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಕಾನೂನು ಸಲಹೆಯನ್ನ ಪಡೆದುಕೊಂಡು ನೋಂದಾಯಿತ ಕ್ರಯಪತ್ರದ ಮೂಲಕ ಖರೀದಿ ಮಾಡಿದ್ದಾರೆ.
ಯಾರಿಂದ ಅವ್ರಿಗೆ ನೇಮ್
ಅವರು ಗಿರೀಶ್.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ಹೇಳ್ತಾರೆ. ಪ್ರಕಾಶ್, ಎರಡು ಕಡೆಯ ಮಾತುಗಳನ್ನು ನಾವು ಕೇಳಿಸ್ಕೊಳ್ತಾ ಇದ್ದೇವೆ. ದೇವರಾಜ್ ಹೇಳ್ತಾ ಇದ್ದಾರೆ, ಇದು ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದಂಥ ಜಮೀನು ಅಥವಾ ನಿವೇಶನ, ಅದನ್ನ ನಾನು GPA 2020ರಲ್ಲಿ GPA ಬರೆದು ಕೊಟ್ಟಿದ್ದಾರೆ ಅಂತ. ಮತ್ತೊಂದು ಕಡೆ ಪುಷ್ಪ ಅವರು ಹೇಳ್ತಾ ಇದ್ದಾರೆ, ನಾನು ಗಿರೀಶ್ ಎಂಬುವರಿಂದ ಖರೀದಿ ಮಾಡಿದ್ದೇನೆ, ದಾಖಲೆಗಳೆಲ್ಲವೂ ಕೂಡ ಸರಿ ಇದೆ ಅಂತ. ಇದು ಯಾವ್ದು ಸತ್ಯ, ಯಾವ್ದು ಮಿಥ್ಯ, ಇದರಲ್ಲಿ ಇರುವಂತ ಅಸಲಿ ಕಥೆ ಏನು ಅಂತ?
ಈಗಾಗಲೇ ಇವತ್ತು ಬೆಳ್ಳಂಬೆಳಿಗ್ಗೆ ಹಾಸನದ ವಿದ್ಯಾನಗರದಲ್ಲಿ ಈಗಾಗಲೇ ಖ್ಯಾತ ಚಲನಚಿತ್ರ ನಟ ಯಶ್ ಅವರ ತಾಯಿ ಪುಷ್ಪಾರವರ ಮೇಲೆ ಒಂದಿಷ್ಟು ಆರೋಪಗಳನ್ನ ಈಗಾಗಲೇ ಇಲ್ಲಿನ ಅಂದ್ರೆ GPA holder Devaraju ಕೂಡ ಮಾಡಿರುವಂತದ್ದು. ಯಾಕಂದ್ರೆ 1,500 ಅಡಿಗೆ ಅಕ್ರಮವಾಗಿ ಕಾಂಪೌಂಡ್ ಅನ್ನ ಹಾಕಿಕೊಂಡಿದ್ದಾರೆ. ಹಾಗಾಗಿ ಕೋರ್ಟ್ ಆದೇಶದ ಮುಖಾಂತರ ನಾವು ಅದನ್ನ ಅಕ್ರಮವಾಗಿ ಏನ್ ಕಾಂಪೌಂಡ್ ಕಟ್ಟಿದ್ರು ಅದನ್ನ ಒಡೆದು ಹಾಕಿದೀವಿ ಅನ್ನುವ ಆರೋಪವನ್ನು ಸದ್ಯಕ್ಕೆ ಮಾಡಿರುವಂತದ್ದು. ಅಂದ್ರೆ ಮೂಲ ಓನರ್ ಲಕ್ಷ್ಮಮ್ಮ ಎಂಬುವರ ಹೆಸರಿನಲ್ಲಿ ಕೂಡ ಈಗಾಗಲೇ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಶ್ರವರ ತಾಯಿ ಪುಷ್ಪರವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಫೇಕ್ ದಾಖಲೆಯನ್ನ ಕೂಡ ಹಿಂದಿನ ಅಧಿಕಾರಿಗಳು ಸಂಬಂಧಪಟ್ಟ ಹಾಗೆ ಇದನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದು ಕೋರ್ಟ್ ನಲ್ಲಿದೆ, ಅದ್ ಯಾವ ದಾಖಲೆ ಇದೆ, ಕೋರ್ಟ್ ಆದೇಶ ಮಾಡಿದ್ರೆ ದಾಖಲೆಯನ್ನು ಕೊಟ್ಟೆ ಅನ್ನುವ ಮಾತನ್ನು ಕೂಡ ಹೇಳಿದ್ರು. ನಂತರದಲ್ಲಿ ಮತ್ತೆ ದೇವರಾಜೇ ಗೌಡ ಏನಿದ್ದಾರೆ ಅವರು ಕೋರ್ಟ್ ಆದೇಶದ ಕಾಪಿಯನ್ನು ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಪುಷ್ಪರವರ ವಕೀಲರು ಅಂದ್ರೆ ಯಶ್ರವರ ತಾಯಿಯ ಕಡೆಯವರ ವಕೀಲರು ಸುಜಯ್ ಕೂಡ ಈಗಾಗಲೇ ಹೇಳುವಂತ ಮಾತು, ಇವರು ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ತೋರಿಸಿರುವಂತಹ ಜಾಗನೇ ಬೇರೆ, ಇರುವಂತಹ ಜಾಗನೇ ಬೇರೆ ಅನ್ನುವ ಆರೋಪವನ್ನು ಅವರು ಸದ್ಯಕ್ಕೆ ಮಾಡಿರುವಂತದ್ದು. ಈಗ ನ್ಯಾಯಾಲಯಕ್ಕೆ ಮತ್ತೆ ಯಾರ್ಯಾರು JCBಯಲ್ಲಿ ಕಾಂಪೌಂಡ್ ಅನ್ನ ಹೊಡೆದಾಕಿದ್ರು, ಜೊತೆಗೆ ಯಾರ್ಯಾರು ಅಲ್ಲಿ ಬಂದಿದ್ರು ಅವರ ಮೇಲೆ ಎಲ್ಲರ ಮೇಲೂ ಕೂಡ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲು ಮಾಡ್ತೀವಿ ಅನ್ನುವ ಹೇಳಿಕೆಯನ್ನ ಸದ್ಯಕ್ಕೆ ಕೊಟ್ಟಿರುವಂತದ್ದು. ಆದ್ರೆ ಎಲ್ಲದರ ನಡುವೆ ಈಗ ಮತ್ತೊಂದು ಹೊಸದಾಗಿ ಕಾಂಪೌಂಡ್ ಕಟ್ಟಲಿಕ್ಕೆ ಈಗಾಗಲೇ ದೇವರಾಜೇಗೌಡ ಹೊರಟಿರುವಂತದ್ದು. ಏನು ಹಾಸನದ ವಿದ್ಯಾನಗರದಲ್ಲಿ ಹಳೆ ಕಾಂಪೌಂಡ್ ಏನಿತ್ತು ಹಳೆ ಕಾಂಪೌಂಡ್ ನ ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಲಾಗಿದೆ. ಈಗ ಏನು ತಂತಿ ಕಂಬ ಹಾಕುವ ಮುಖಾಂತರ, ಸಿಮೆಂಟ್ ಕಂಬವನ್ನು ಹಾಕುವ ಮುಖಾಂತರ ಅದೇ ಜಾಗದಲ್ಲಿ ಮತ್ತೆ ಇನ್ನೊಂದು ಕಾಂಪೌಂಡ್ ಅನ್ನು ಶುರು ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. 2020ರಲ್ಲಿ ಲಕ್ಷ್ಮಮ್ಮ ಎಂಬುವರು ದೇವರಾಜೇಗೌಡರಿಗೆ GPA holder ಆಗಿ ಮಾಡಿ ಅಂದ್ರೆ ಅವ್ರಿಗೆ ಅಥಾರಿಟಿ ಕೊಟ್ಟಿರ್ತಾರೆ. ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಅಥಾರಿಟಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಕೋರ್ಟ್ ಆದೇಶವನ್ನು ಹಿಡಿದು ಬೆಳ್ಳಂಬೆಳಿಗ್ಗೆ JCB ಇಂದ ಅಕ್ರಮವಾಗಿ ಕಟ್ಟಿದಂತಹ ಏನು ಆರೋಪ ಏನಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ಒಡೆದಾಕಿರೋದು. ಒಟ್ಟಾರೆ ಈಗ ಸದ್ಯಕ್ಕೆ ಎರಡೂ ಕಡೆಯವರು ಇದನ್ನ ಹೇಳ್ತಾ ಇರುವಂತದ್ದು, ಇದು ಸರಿ ಇಲ್ಲ, ನಾವು ಹೇಳಿದ್ದು ಸರಿ, ನಾವು ಹೇಳಿದ್ದು ಸರಿ ಅನ್ನೋದನ್ನ ಕೂಡ ಈಗಾಗಲೇ ಅವರವರು ಆರೋಪಗಳನ್ನ ಆರೋಪಕ್ಕೆ ಪ್ರತ್ಯಾರೋಪ, ಪ್ರತ್ಯಾರೋಪಕ್ಕೆ ತಿರುಗೇಟುಗಳನ್ನ ಈ ರೀತಿ ಕೊಡ್ತಾ ಇದ್ದಾರೆ.
Okay okay,
ಬಟ್ ಇದು ಎಲ್ಲಿವರೆಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ದಶರಥ್.
yes, thank you Prakash.